ಮತ್ತು ನನಗೋಸ್ಕರ ಹಗಲು ರಾತ್ರಿ ನನ್ನ ಜೊತೆಯಲ್ಲಿ ಓಡಾಡಿ ನನ್ನ ಏನು ಸೋಲಾಗಿರ್ಬೋದು ಅದು ನನ್ನ ಮೂವತ್ತ ಎರಡು ಮತಗಳು ಸೇರಿ ಬಂದಿದೆ ನಂದು ಸೇರಿ ನಂದು ಸೇರಿ ನೋಡ್ಬೋದು ಅಂದಿದೆ ಅವರೆಲ್ಲರಿಗೂ ನನ್ನ ಮನಸ್ಪೂರ್ತವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ ನನ್ನಷ್ಟು ಇನ್ನು ಹೀಗೆ ನಮ್ಮ ನಾಯಕರಾದಂಥ ಸುಧಾಕರ್ ಅವರು ಸಾಮಾಜಿಕ ನ್ಯಾಯ ಇದರಲ್ಲಿ ನನಗೆ ಸ್ಥಾನವನ್ನು ಕೊಟ್ಟು ಚುನಾವಣೆ ಎಲ್ಲದಕ್ಕೆ ಸ್ಪರ್ಧೆಯನ್ನಾಗಿ ನನಗೆ ತುಂಬ ನಂಬಿಕೆ ಅಂತಿದ್ದೆ ಯಾಕೆಂದರೆ ನಮ್ಮ ನಾಯಕರ ಗುಂಪು ಬಹಳ ಒಗ್ಗಟ್ಟಾಗಿದೆ ಆ ಗುಂಪಲ್ಲಿ ಏನು ಇದು ಮಾಡೋಕ್ಕಾಗೋದಿಲ್ಲ ಅಂತ ಸುಮಾರು ನನಗೆ ನನ್ನ ಕ್ಷೇತ್ರದಲ್ಲಿ ಕೈವಾರ ಬಾಧುರ್ಗ ಹೋಗಿ ಐವತ್ತು ಮತಗಳಿತ್ತು ಐವತ್ತು ಮತಗಳಲ್ಲಿ ನಮಗೆ ಭಾಳ ನಂಬಿಕೆಯಿಂದ ನಾನು ಸ್ಪರ್ಧೆಯನ್ನು ಮಾಡಿದ್ದೆ ನಮ್ಮ ನಾಯಕರು ಅದೇ ರೀತಿಯಾಗಿ ನನಗೆ ಅವಕಾಶ ಮಾಡಿಕೊಂಡು ಆದರೂ ಎಲ್ಲೋ ಒಂದು ಕಡೆ ಆಗ್ತಾ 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 ಚುನಾವಣೆ ತಾವು ಬರ್ತಾ ಬರ್ತಾ ಆ ಮತಗಳನ್ನು ನಮ್ಮ ಏನು ನಮ್ಮ ನಾಯಕರ ಹಿಂಬಾಲಕರು ನಮ್ಮ ನಾಯಕರ ನಂಬಿರ್ತಕ್ಕಂಥ ಮುಖಂಡರುಗಳು ನನಗೆ ತುಂಬ ವೈಯಕ್ತವಾಗಿ ತಗೊಂಡು ನಮ್ಮ ನಾಯಕರಿಗೂ ಗೌರವ ಕೊಡದೆ ಚುನಾವಣೆಯಲ್ಲಿ ನಾನನ್ನು ಸೋಲಿಸಿದ್ದಾರೆ ಸೋಲಿರೋದಕ್ಕೆ ನನಗೇನು ಚಿಂತೆ ಇಲ್ಲ ಏಕೆಂದರೆ ಇವತ್ತು ರಾಜ್ಯದಲ್ಲಿ ನಮ್ಮ ನಾಯಕರಿಗೆ ಒಳ್ಳೆ ಸ್ಥಾನ ಇದೆ ನಮ್ಮ ನಾಯಕರು ನಾನು ಕೇಳಿದೆ ನಮ್ಮ ಸಾಯಾಬನ್ನ ಏನು ಸರ್ ಇದು ಈ ಥರ ನಡೀತಾ ಇದೆ ಅಂತ ಏನು ಚಿನ್ನಪ್ಪ ನಮ್ಮ ಕ್ಷೇತ್ರದ ಮುಖಂಡರುಗಳು ಯಾವ ಥರ ಇರ್ತಾರೆ ಅಂತ ನಿಮಗೆ ಗೊತ್ತಿಲ್ವಾ ಏನೂ ಆಗೋದಿಲ್ಲ ಆ ಥರ ಆಗೋಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇದುವರೆಗೂ ಯಾವ ಚುನಾವಣೆಗಳಲ್ಲೂ ಜಾತಿ ಇನ್ನೊಂದು ಬಂದಿಲ್ಲ ನೀನೇನು ಯೋಚನೆ ಮಾಡಬೇಡ ಅಂತೇಳಿದ್ರು ಆದರೂ ಅದು ಜಾತಿ ಅನ್ನೋದು ಬಂದಿಲ್ಲ ನನ್ನ ಲೆಕ್ಕದಲ್ಲಿ ಬಂದಿಲ್ಲ ಅದು ವೈಯಕ್ತಿಕವಾಗಿ ಇಲ್ಲ ನನ್ನ ಮೇಲೆ ವೈಯಕ್ತನೇ ಇದೆಯೋ ಇಲ್ಲ ನಮ್ಮ ಮಂತ್ರಿಗಳ ಮೇಲೆಯೇ ಏನೇನು ವೈಯಕ್ತಿಕವಾಗಿದೆಯೋ ಅದರಿಂದ ನಾನು ಇವತ್ತು ಸೋಲಿದ್ದೀನಿ ಅಂದರೆ ಹಿಂದೇನು ನಮ್ಮ ಚುನಾವಣೆಗಳಲ್ಲಿ ಭಾಳ ದೊಡ್ಡ ದೊಡ್ಡ ಚುನಾವಣೆಗಳಲ್ಲೂ ಜಾತಿ ಬಂದಿಲ್ಲ ಈಗಲೂ ಜಾತಿ ಹೆಸರು ನೆಪಕ್ಕೆ ಮಾತ್ರ ಏನು ನಮ್ಮ ಏನನ್ನ ಸೋಲಿಸ್ಬೇಕು ಅಂತಿರ್ತಕ್ಕಂಥ ಮುಖಂಡರಿಗೂ ಮಾತ್ರ ಆಗಿಬಿಟ್ಟು ಇನ್ನು ಬೇರೆಯವ್ರಿಗೆ ಆಗಲಿಲ್ಲ ನೇರವಾಗಿ ಮತದಾರರಿಗೆ ಅದು ಇಲ್ಲೇ ಇಲ್ಲ ಅದು ಅವ್ರ ಮನಸ್ಸಲ್ಲೂ ಬಂದಿಲ್ಲ ಇಷ್ಟು ನಾನು ಹೇಳಿದ್ಕೊಂಡೆ ಸ್ವಲ್ಪ ಕಾರಣ ಏನಂತ ಇಲ್ಲ ಅದು ನಾನು ನಮ್ಮದೇ ಇಲ್ಲ ಜನಕಾಲಗೇ ಜನಕರಿಗೆ ಒಂದು ಭಯ ಬರಬಹುದು ಇವರ ಒಬ್ಬ ನಮ್ಮ ನಾಯಕರು ಎಲ್ಲ ಒಬ್ಬ ಮತ ಎಲ್ಲ ಮುಕಂದರನ್ನು ಚರ್ಚೆ ಮಾಡಿ ಒಂದು ಸಾರಿ ಅಲ್ಲ ಎರಡು ಸತಿ ಅಲ್ಲ ನಾಲ್ಕು ಸತಿ ಚರ್ಚೆಗಳು ಮಾಡಿ ಏನಪ್ಪ ನಮ್ಮ ಸಾಮಾಜಿಕ ನ್ಯಾಯವಾಗಿ ಈ ಥರ ನಾಲ್ಕು ಸ್ಥಾನ ನಮ್ಮ ಇದಲ್ಲಿದೆ ಮೂರು ಸ್ಥಾನ ನಿಮಗೆ ಕೊಟ್ಟಿದ್ದೀವಿ ಒಂದು ಸ್ಥಾನವನ್ನು ಚಿನಪ್ಪನವ್ರಿಗೆ ಕೊಡಬೇಕು ಚಿನಪ್ಪನವ್ರು ಪ್ರಾಮಾಣಿಕ ನಮ್ಮ ಜೊತೆ ಇದ್ದಾರೆ ಅನ್ನೋ ಉದ್ದೇಶದಿಂದ ನನಗೆ ಟಿಕೆಟ್ ಕೊಟ್ಟಿದ್ದು ಟಿಕೆಟ್ ಕೊಡುವ ದಿನವೂ ಎಲ್ಲರೂ ಮುಖಂಡಗಳು ಅವ್ರ ಒಪ್ಪಿಗೆ ಕೊಟ್ಟರು ಇದು ಯಾರು ಜನ ಟಿಕೆಟ್ ಕೊಡಿ ಸರ್ ನಾವು ನಿಮ್ಮನ್ನು ನಿಮ್ಗೋಟಾಗಿದ್ದಂಗೆ ಯಾಕೆ ತಿಳಿಸ್ತೀವಿ ಅಂತ ಮಾತು ಕೊಟ್ಟರು ಎಲ್ಲರೂ ಇದೇ ನಮ್ಮ ಶಿವಣ್ಣವರು ಆಕಾಂಕ್ಷಿ ಆಗಿದ್ದರು ಇನ್ನೂ ಆಕಾಂಕ್ಷಿಗಳೆಲ್ಲ ಕುಂಡಿಸ್ಕೊಂಡು ಆರು ಜನ ಆಕಾಂಕ್ಷಿಗಳಾಗಿದ್ದೀವಿ ಆರು ಜನ ಕುಂಡಿಸ್ಕೊಂಡು ಆರು ಜನ ಒಪ್ಪಿಗೆ ತಗೊಂಡೇ ನನಗೆ ಟಿಕೆಟ್ ಕೊಟ್ಟಿದ್ದು ಅದನ್ನು ಅವರು ಕೆಲವರು ಈ ಜಾತಿ ಅನ್ನೋದಿಟ್ಟು ಅದು ಜಾತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಏನೋ ಒಂದು ಸೋಲಿಸ್ಬೇಕು ಅನ್ನೋ ಉದ್ದೇಶದಿಂದ ಸೋಲಿಸಿದ್ರು ವೆಸ್ಟ್ ಮಾಲ್ ಎಲೆಕ್ಷನ್ ಅಲ್ಲಿ ಮೊನ್ನೆ ನಡೆದ ಚುನಾವಣೆ ಸ್ಪರ್ಧೆ ಮಾಡಿದೆ ನನಗೆ ಮತಗಳು ಕೊಟ್ಟಂಥ ಓಟುವಸ್ಸು ಮತ್ತು ನನಗೋಸ್ಕರ ಹಗಲು ರಾತ್ರಿ ನನ್ನ ಜೊತೆಯಲ್ಲಿ ಓಡಾಡಿ ನನ್ನ ಏನು ಸೋಲಾಗಿರ್ಬೋದು ಅದು ನನ್ನ ಮೂವತ್ತ ಎರಡು ಮತಗಳು ಸೇ ಬಂದಿದೆ ನಂದು ಸೇರಿ ನನ್ನದು ಸೇರಿ ಮೂವತ್ತ್ ಮೂರು ಮತ ಬಂದಿದೆ ಅವರೆಲ್ಲರಿಗೂ ನನ್ನ ಮನಸ್ಫೂರ್ತಿವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಅಷ್ಟು ಇನ್ನೂ ನನಗೆ ನಮ್ಮ ನಾಯಕರಾದಂಥ ಸುಧಾಕರ್ ಅವರು ಸಾಮಾಜಿಕ ನ್ಯಾಯ ಇದರಲ್ಲಿ ನನಗೆ ಸ್ಥಾನವನ್ನು ಕೊಟ್ಟರು ಚುನಾವಣೆ ಎಲ್ಲದಕ್ಕೂ ಸ್ಪರ್ಧೆಯನ್ನಾಗಿ ನನಗೆ ತುಂಬ ನಂಬಿಕೆ ಅಂತಿತ್ತು ಯಾಕೆಂದರೆ ನಮ್ಮ ನಾಯಕರ ಗುಂಪು ಬಹಳ ಒಗ್ಗಟ್ಟಾಗಿದೆ ಆ ಗುಂಪಲ್ಲಿ ಏನೂ ಇದು ಮಾಡೋಕ್ಕಾಗೋದಿಲ್ಲ ಅಂತ ಸುಮಾರು ನನಗೆ ನನ್ನ ಕ್ಷೇತ್ರದಲ್ಲಿ ಕೈವಾರ ಬಾದುರ್ಗ ಹೋಬಳಿಯಲ್ಲಿ ಐವತ್ತು ಮತಗಳಿತ್ತು ಐವತ್ತು ಮತಗಳಲ್ಲಿ ನಮಗೂ ಬಹಳ ನಂಬಿಕೆಯಿಂದ ನಾನು ಸ್ಪರ್ಧೆಯನ್ನು ಮಾಡಿದ್ದೆ ನಮ್ಮ ನಾಯಕರು ಅದೇ ರೀತಿಯಾಗಿ ನನಗೆ ಅವಕಾಶ ಮಾಡಿಕೊಟ್ಟರು ಆದರೆ ಎಲ್ಲೋ ಒಂದು ಕಡೆ ಅತ್ತ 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 ಚುನಾವಣೆ ಕಾವು ಬರ್ತಾ ಬರ್ತಾ ಆ ಮತಗಳನ್ನು ನಮ್ಮ ಏನು ನಮ್ಮ ನಾಯಕರ ಹಿಂಬಾಲಕರು ನಮ್ಮ ನಾಯಕರ ನಂಬಿರ್ತಕ್ಕಂಥ ಮುಖಂಡರುಗಳು ನನಗೆ ತುಂಬ ವೈಯಕ್ತಿಕವಾಗಿ ತಗೊಂಡು ನಮ್ಮ ನಾಯಕರಿಗೂ ಗೌರವ ಕೊಡದೆ ಚುನಾವಣೆಯಲ್ಲಿ ನನ್ನನ್ನು ಸೋಲಿಸಿದ್ದಾರೆ ಸೋಲಿರೋದಕ್ಕೆ ನನಗೇನು ಚಿಂತೆ ಇಲ್ಲ ಏಕೆಂದರೆ ಇವತ್ತು ರಾಜ್ಯದಲ್ಲಿ ನಮ್ಮ ನಾಯಕರಿಗೆ ಒಳ್ಳೆಯ ಸ್ಥಾನ ಇದೆ ನಮ್ಮ ನಾಯಕರು ನಾನು ಕೇಳಿದೆ ನಮ್ಮ ಸಾಹೇಬನ್ನು ಏನು ಸರ್ ಇದು ಈ ಥರ ನಡೀತಾ ಇದೆ ಅಂತ ಹೆಚ್ಚಿನ ಅಂತಂದರೆ ನಮ್ಮ ಕ್ಷೇತ್ರದ ಮುಖಂಡಗಳು ಯಾವ ಥರ ಇರ್ತಾರೆ ಅಂತ ನಿಮಗೆ ಗೊತ್ತಿಲ್ವಾ ಏನೂ ಆಗೋದಿಲ್ಲ ಥರ ಆಗೋಕ್ಕೆ ನಮ್ಮ ಕ್ಷೇತ್ರದಲ್ಲಿ ಇದುವರೆಗೂ ಯಾವ ಚುನಾವಣೆಗಳಲ್ಲೂ ಜಾತಿ ಇನ್ನೊಂದು ಬಂದಿಲ್ಲ ಇನ್ನೇನು ಯೋಚನೆ ಮಾಡಬೇಡ ಅಂತ ಹೇಳಿದೆ ಆದರೂ ಅದು ಜಾತಿ ಅನ್ನೋದು ಬಂದಿಲ್ಲ ನನ್ನ ಲೆಕ್ಕದಲ್ಲಿ ಬಂದಿಲ್ಲ ವೈಯಕ್ತಿಕವಾಗಿ ಇಲ್ಲ ನನ್ನ ಮೇಲೆ ವೈಯಕ್ತನೇ ಇದೆಯೋ ಇಲ್ಲ ನಮ್ಮ ಮಂತ್ರಿಗಳ ಮೇಲೇ ಏನೇನೋ ವೈಯಕ್ತಿಕ ಹೋಗೋದೋ ಅದರಿಂದ ನಾನು ಇವತ್ತು ಸೋಲಿದ್ದೀನಿ ಅಂದರೆ ಹಿಂದೇನು ನಮ್ಮ ಚುನಾವಣೆಗಳಲ್ಲಿ ಬಹಳ ದೊಡ್ಡ ದೊಡ್ಡ ಚುನಾವಣೆಗಳಲ್ಲೂ ಜಾತಿ ಬಂದಿಲ್ಲ ಈಗಲೂ ಜಾತಿ ಹೆಸರು ನೆಪಕ್ಕೆ ಮಾತ್ರ ಏನು ನಮ್ಮ ಏನು ನನ್ನ ಸೋಲಿಸಬೇಕು ಇರ್ತಕ್ಕಂಥ ಮುಖಂಡಗಳಿಗೆ ಮಾತ್ರ ಆಗಿಬಿಟ್ಟು ಇನ್ನು ಬೇರೆಯವ್ರಿಗೆ ಆಗಲಿಲ್ಲ ನೇರವಾಗಿ ಮತದಾರರಿಗೆ ಅದು ಇರಲೇ ಇಲ್ಲ ಅದು ಅವ್ರ ಮನಸ್ಸಲ್ಲೂ ಬಂದಿಲ್ಲ ಇಷ್ಟು

ಮೂರು ಸ್ಥಾನ ನಿಮಗೆ ಕೊಟ್ಟಿದ್ದೀವಿ ಒಂದು ಸ್ಥಾನವನ್ನು ಚಿನವ್ರಿಗೆ ಕೊಡಬೇಕು ಚಿನ್ನಪ್ನವ್ರ್ ಪ್ರಾಮಾಣಿಕ ನಮ್ಮ ಜೊತೆ ಇದ್ದಾರೆ ಅನ್ನೋ ಉದ್ದೇಶದಿಂದ ನನಗೆ ಟಿಕೆಟ್ ಕೊಟ್ಟಿದ್ದೆ ಟಿಕೆಟ್ ಕೊಡುವ ದಿನಾನೂ ಎಲ್ಲರಿಗೂ ಮುಖಂಡರುಗಳು ಅವ್ರ ಒಪ್ಪಿಗೆ ಕೊಟ್ಟರು ಇದು ಯಾರು ಜನ ಟಿಕೆಟ್ ಕೊಡಿ ಸರ್ ನಾವು ನಿಮ್ಮನ್ನು ನಿಮ್ಮ ಓಟಾಗದಲ್ಲಿ ಯಾಕೆ ತಿಳಿಸ್ತೀವಿ ಅಂತ ಮಾತು ಎಲ್ಲರೂ ಇದೇ ನಮ್ಮ ಶಿವಣ್ಣವರು ಆಕಾಂಕ್ಷಿ ಆಗಿದ್ದರು ಇನ್ನೂ ಆಕಾಂಕ್ಷಿಗಳೆಲ್ಲ ಕುಂಡಿಸ್ಕೊಂಡು ಆರು ಜನ ಆಕಾಂಕ್ಷಿಗಳಾಗಿದ್ದೀವಿ ಆರು ಜನ ಕುಂಡಿಸ್ಕೊಂಡು ಆರು ಜನ ಒಪ್ಪಿಗೆ ತಗೊಂಡೇ ನನಗೆ ಟಿಕೆಟ್ ಕೊಟ್ಟಿದ್ದು ಅದನ್ನು ಅವರು ಕೆಲವರು ಈ ಜಾತಿ ಅನ್ನೋದಿಟ್ಟು ಜಾತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಏನೋ ಒಂದು ಸೋಲಿಸ್ಬೇಕು ಅನ್ನೋ ಉದ್ದೇಶದಿಂದ ಸೋಲಿಸ್ತಾರೆ ಏನೂ ಇಲ್ಲ ಟಿಕೆಟ್ ನಮಗೆ ಕೊಡಲಿಲ್ಲ ಅಂತ ಕೆಲವರು ನಮ್ಮ ಹೋಬಳಿಗೆ ಕೊಡಲಿಲ್ಲ ಅಂತ ಕೆಲವರು ಎರಡು ಹಬ್ಳಿ ಇರೋದಕ್ಕೋಸ್ಕರವಾಗಿ ನಮ್ಮ ಹೋಗ್ಳಿಗೆ ಕೊಡಲಿಲ್ಲ ಅಂತ ಈ ಕಡೆ ಹೋಬಳಿ ಅವರು ಒಂದು ವಾದ ನಮ್ಮ ಸಚಿವರ ಮೇಲೆ ನಮ್ಮ ಕೈವೇರ ಹೋಬಳಿಯಲ್ಲಿ ನಮಗೆ ಕೊಡಲಿಲ್ಲ ಎಲ್ಲ ಚಿನ್ನಪ್ಪ ನಂಬಿ ಕೊಡ್ತಾರೆ ಜಾಸ್ತಿ ಅಥವಾ ಅದು ಹೊರಗಡೆ ಹಾಕ್ಲಿಲ್ಲ ಯಾರೂನು ಯಾರೂನು ಆಗಲಿಲ್ಲ ಯಾರೂನು ವಿರುದ್ಧವಾಗಿ ಮಾತಾಡಲಿಲ್ಲ ನೀಟಾಗಿ ಕ್ಲಿಯರ್ ಆಗಿ ತೀರ್ಮಾನ ಆಗಿದ ತಕ್ಷಣ ಬಂದು ಅವರವರು ಯಾವ ತರ ಮಾಡಬೇಕು ಈ ತರ ಮಾಡಬೇಕು ಅನ್ನೋ ಉದ್ದೇಶದೇ ನಾನು ಸೋಸ್ತಾರೆ ಸರಿ ಈಗ ಚುನಾವಣೆ ನಾನು ಎಲ್ಲ ಹೇಳಿದ್ದೆ ನಮ್ಮ ಸಚಿವರಿಗೂ ಹೇಳಿದೆ ನಂಬಿಕೆ ನಮ್ಮ ಸಚಿವರಿಗೂ ಒಂದು ದೊಡ್ಡ ನಂಬಿಕೆ ಇಲ್ಲ ಆಗೋದಿಲ್ಲ ಅಚ್ಚಿನ ಥರ ನನಗೂ ನಂಬಿಕೆ ಯಾಕೆಂದ್ರೆ ನಾನು ಬಡ ಚುನಾವಣೆಗಳು ಅಂತ ರಾಜಗೋಪಾಲ್ ಮೇಲೆ ನಿಂತಾಗೂ ಯಾರು ವಕೀಲಿಗರು ಅನ್ನೋ ಮಾತೇ ಬಂದಿಲ್ಲ ಆವಾಗ ನನ್ನ ಮತವನ್ನು ಈಗ ಅದು ನಮ್ಮ ಸಚಿವರು ಬಿಟ್ಟಿದ್ದ ವಿಷಯ ಅವ್ರ ಗಮನಕ್ಕೆಲ್ಲ ಇದೆ ಅದರಲ್ಲಿ ಎರಡನೇ ಮಾತು ಇಲ್ಲ ಇನ್ನೂ ನಮ್ಮ ಇವತ್ತು ನಮ್ಮ ಪರಿಸ್ಥಿತಿಯಲ್ಲಿ ನಮ್ಮ ಎರಡು ಹೋಬಳಿಗಳು ಜನಗಳು ಈಗ ಅವರವ್ರಿಗೆ ಆತ್ಮಾವಲೋಕನ ಮಾಡಿದ್ದಾರೆ ಆವತ್ತು ಓಟ ಹಾಕಿಡ್ಬೋದು ಏನೇನು ದೇಶ ಉಳಿದಾಗ ಏನೇನು ತೀರ್ಸ್ಕೊಂಡಿದ್ದಾರೆ ಇವತ್ತು ಅದು ಎಷ್ಟು ಪ್ರಭಾವ ಬಿಡ್ತಾ ಇದೆ ಅನ್ನೋದನ್ನ ನಿಮ್ಮ ಮಾಧ್ಯಮದಲ್ಲೂ ಬರ್ತಾ ಇದೆ ಎಲ್ಲಾ ಯೂಟ್ಯೂಬ್ಗಳಲ್ಲೂ ಬರ್ತಾ ಇದೆ ನಾನು ಅವತ್ತಿನ ದಿನ ಎಲ್ಲಾನು ಐವತ್ತು ಜನನು ಬಸ್ಸಲ್ಲಿ ಬಂದ್ವಿ ಬಂದು ಜನ ಡೆಲ್ಗೆಟ್ ಫಾರಮ್ಸ್ ಕೊಟ್ಟು ಡೆಲ್ಗೇಟ್ ಫಾರಮ್ಗಳು ನಮ್ ಕೈ ಕೊಟ್ಟಿದ್ರು ನಾನು ಕೊಡ್ತಾ ಅವ್ರು ಡೆಲ್ಗೆಟ್ ಫಾರಮ್ಗಳು ಅಷ್ಟೇ ವಿನ ದುಡ್ಡಲ್ಲ ಅಲ್ಲ ಅವರು ಯಾರೋ ನಿಮ್ಮವರು ಬಂದು ನೋಡ್ತಾ ಇದು ಮಾಡ್ತಾ ಇದ್ರು ನಾನು ನೋಡಿದೆ ನಾನು ನೋಡಿದಿರೋ ಬಗ್ಗೆ ಏನು ಅವರು ಮೀಡಿಯಾ ಮಾಡಿದ್ದಲ್ಲ ನಿಮ್ಮ ಯಾರೋ ಅವರು ಮಲ್ಲಪ್ಪ ಅವರು ನಿಮ್ಮ ಟಿ ನೈನ್ ಮಲ್ಲಪ್ಪ ಅವರು ಬಂದು ಪಾಟೀಲ್ ಪಾಟೀಲ್ ಅವರು ಅವ್ರ ಹೆಸರು ಬಂದು ಭೀಮಪ್ಪ ಪಾಟೀಲ್ ಅವರು ಬಂದು ಬಾಗಿಲಲ್ಲೇ ನಿಂತು ಮಾಡ್ತಾರೆ ನಾನು ಅಲ್ಲೇ ನಿಂತ್ಕೊಂಡಿದ್ದೆ ಅವರು ಅವರ ಇವಾಗ ಡಿಲಿಗೇಟ್ ಫಾರಮೂನು ನಾನು ಇದು ಕೊಡ್ತಾ ಇದ್ದೆ ಏನು ನಮ್ಮ ಅಲ್ಲ ಹಿಂಗೆ ಓಟ್ ನಮ್ಮ ಗುರ್ತು ಹೊಲಿಗೆ ಯಂತ್ರ ಎರಡನೇ ನಂಬರ್ ಸೀರಿಯಲ್ಲು ನೀವು ಇದು ಮಾಡ್ಕೊಂಡ್ರೆ ಕಂಪ್ಯೂಸ್ ಮಾಡ್ಕೊಂಡ್ರೆ ಅದಕ್ಕೆ ಮತ ಕೊಡಬೇಕು ಅಂತೇಳಿ ನಾನು ಮತ ಅವ್ರಿಗೆ ಹೇಳಿ ಒಬ್ಬೊಬ್ಬನೇ ಕಳಿಸ್ತಾ ಅದು ಬಿಟ್ಟರೆ ನಾವು ಯಾವುದೋ ಆಮಿಷಗಳು ಕೊಟ್ಟಿಲ್ಲ ಯಾವುದೋ ದುಡ್ಡು ಕೊಟ್ಟಿಲ್ಲ